ಹಾಯ್, ಹಲೋ, ನಮಸ್ತೆ. ಸಮಸ್ತ Happy online media ವೀಕ್ಷಕರಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ಸೊ ಇವತ್ತಿನ ವಿಶೇಷವಾದ ವಿಡಿಯೋ ಯಾವುದಂತ ಬಹುಶಃ ನಿಮಗೆ ಗೊತ್ತಿದೆ. ನಮ್ಮ ಕರ್ನಾಟಕದ ಹೆಮ್ಮೆಯ ಕಲ್ಲಿನ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆಯ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಒಳ್ಳೆಯ ಅದ್ಭುತವಾದ ಪ್ರವಾಸಿಗರ ತಾಣ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣವಾಗಿರ್ತಕ್ಕಂಥ ಅದ್ಭುತವಾದ ಅಣೆಕಟ್ಟಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಕರ್ನಾಟಕದ ಹೆಮ್ಮೆಯ ಮಹಿಳೆ, ಮೊಟ್ಟ ಮೊದಲ ಬಾರಿಗೆ ಒಬ್ಬ ಮಹಿಳೆ ಈ ಒಂದು ಅಣೆಕಟ್ಟು ನಿರ್ಮಾಣಕ್ಕೆ ಕೈ ಹಾಕಿರ್ತಕ್ಕಂಥ ಒಂದು ರೋಚಕವಾದ ಕತೆ ಈಗ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಸಂಸ್ಥಾನದ ಕೊಡುಗೆ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ಕೊಂಬಂದಿದ್ದೀನಿ, ಪ್ರತಿ ಸಂಬಂಧಪಟ್ಟಿರೋ ವೀಡಿಯೋಗಳಲ್ಲಿ. ಮೈಸೂರು ಸಂಸ್ಥಾನದ ಕೊಡುಗೆ ಅಪಾರ, ಅನನ್ಯ. ನಿಜವಾಗಲೂ ಇವತ್ತು ನಾವು ನಮ್ಮ ಇಷ್ಟವಾಗಿರ್ತಕ್ಕಂಥ ಫೋಟೋಗಳ ಜೊತೆಗೆ ನಮ್ಮ ಇಷ್ಟವಾದ ದೇವರುಗಳ ಫೋಟೋ ಇಟ್ಕೊಂಡು ನಮ್ಮ ಮನೇಲಿ ಏನು ಪೂಜೆ ಮಾಡ್ತಾಯಿದ್ದೀವಿ, ಅದೇ ರೀತಿಯೇ ಅದೇ ನಿಟ್ಟಿನಲ್ಲಿ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರಾಗಿರ್ತಕ್ಕಂಥ ಯಾರ್ದಾದ್ರೂ ಒಬ್ಬರು ಫೋಟೋ ಇಟ್ಕೊಂಡು ನಮ್ಮ ದೇವ್ರ ಫೋಟೋದ ಪಕ್ಕದಲ್ಲೇ ಅವ್ರಿಗೂ ಪೂಜೆ ಮಾಡಿದ್ರೆ ನಾವು ಕರ್ನಾಟಕದಲ್ಲಿದ್ದೀವಿ, ಕನ್ನಡಿಗರಾಗಿದ್ದೀವಿ ಅಂತ ಹೇಳ್ಕೊಳೋದಕ್ಕೆ ಒಂದು ಹೆಮ್ಮೆ ಆಗುತ್ತೆ. ಅದರಲ್ಲೂ ತುಂಬ ವಿಶೇಷವಾದ ಒಂದು ವ್ಯಕ್ತಿತ್ವ ಅಂತ ಹೇಳಿದ್ರೆ ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಾನು ಹೇಳಲೇಬೇಕು. ಸೊ ನಮ್ಮ ಏನು ವಾಣಿ ವಿಲಾಸ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಹಿರಿಯೂರು ತಾಲೂಕಲ್ಲಿರ್ತಕ್ಕಂಥ ಮಾರಿ ಕಣಿವೆ ಅಂತಲೂ ಕರಿತೀವಿ, ವಾಣಿ ವಿಲಾಸ ಅಂತ, ವಾಣಿ ವಿಲಾಸ ಜಲಾಶಯ ಅಂತಲೂ ಕರಿತೀವಿ. ಚಿತ್ರದುರ್ಗದಿಂದ ಆಲ್ಮೋಸ್ಟ್ ಒಂದು 50 ಕಿಲೋಮೀಟ್ರ್ ಆಗುತ್ತೆ, ಹಿರಿಯೂರಿಂದ 20 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 180 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಒಂದೊಳ್ಳೆ ಅದ್ಭುತವಾದ ಸ್ಥಳ, ಒಂದು ಒಳ್ಳೆ ಪ್ರವಾಸಿಗರ ತಾಣ. ನಮ್ಮ ಹಿರಿಯೂರು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ, ನಮ್ಮ ಚಿತ್ರದುರ್ಗ ಹೆಮ್ಮೆ ತಾಲೂಕು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಮಾರಿಕಣಿವೆ ಇದೆ, ಹಿರಿಯೂರಲ್ಲಿದೆ. ಆದರೆ ಸ್ನೇಹಿತರೆ, ಆ ಒಂದು ಡ್ಯಾಮ್ನ ವೀಕ್ಷಣೆ ಮಾಡೋಕ್ಕೆ ಹೋದರೆ ಖಂಡಿತ ಅದರ ಬೆಟ್ಟ ತುತ್ತ ತುದಿಯ ಭಾಗ ಅಂದರೆ 1330 ಅಡಿಗಳ ಮೇಲೆ ನಿಂತ್ಕೊಂಡು ನಾವು ನಮ್ಮ ಡ್ಯಾಮನ್ನು ವೀಕ್ಷಣೆ ಮಾಡುವಂಥ ಅವಕಾಶ ಇದೆ. ಅದ್ಭುತವಾಗಿದೆ ಪ್ಲೇಸ್ ಮಾತ್ರ. ಜಮ್ಮು ಕಾಶ್ಮೀರ ಒಳ್ಳೆ ಅದ್ಭುತವಾದ ಹಿಮಾಲಯ ಪರ್ವತ ಹೇಗಿದೆಯೋ ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಸ್ಥಳ ಹಿರಿಯೂರಲ್ಲಿದೆ, ಮಾರಿಕಣಿವೆ ಹತ್ರ ಇದೆ, ಮಾರಿಕಣಿವೆಯಲ್ಲಿದೆ ಸ್ನೇಹಿತರೆ. ಅಲ್ಲಿಂದ ಬೆಟ್ಟಗಳು ಪ್ರಾರಂಭ ಆಗಿ ಮೈಸೂರುವರೆಗೂ ಸತತವಾಗಿ ಬೆಟ್ಟಗಳ ಒಂದು ಸಂಪರ್ಕ ಅಟ್ಯಾಚ್ಮೆಂಟ್ ಇದೆ ಅಂತ ಅಲ್ಲಿರ್ತಕ್ಕಂಥ ಮಾಹಿತಿ ನನಗೆ ಸಿಕ್ಕಿರೋದು. ಅಲ್ಲಿ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಅದಕ್ಕಿಂತ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮಾರಿಕಣಿವೆ ಡ್ಯಾಮ್ ತುತ್ತ ತುದಿಯ ಭಾಗದಿಂದ ನಾವು ವೀಕ್ಷಣೆ ಮಾಡಿದ್ರೆ ನಮಗೆ ನಮ್ಮ ಭಾರತದ ಭೂಪಟ, ನಮ್ಮ ಭಾರತ ದೇಶದ ಏನು ಭೂಪಟ ಇದೆ ಅದ್ಭುತವಾಗಿ ಕಾಣಿಸುತ್ತೆ. ಬಹುಶಃ ಪ್ರಪಂಚದಲ್ಲಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಯಾವುದೇ ಡ್ಯಾಮಲ್ಲಾಗಿರ್ಬೋದು, ಯಾವುದೇ ಸರೋವರ ಆಗಿರ್ಬೋದು, ನದಿ ಆಗಿರ್ಬೋದು, ಯಾವುದೇ ದೇಶದ ಭೂಪಟ ನೋಡುವ ಭಾಗ್ಯ ಇಡೀ ಪ್ರಪಂಚದಲ್ಲಿಲ್ಲ.
ಅದಿರೋದು ನಮ್ಮ ಕರ್ನಾಟಕದ, ನಮ್ಮ ಚಿತ್ರದುರ್ಗ ಜಿಲ್ಲೆಯ ನಮ್ಮ ಹಿರಿಯೂರು ತಾಲೂಕಿನಲ್ಲಿ ಮಾರಿಕಣಿವೆ ಡ್ಯಾಮಲ್ಲಿ ನಮ್ಮ ದೇಶದ ಭೂಪಟ ಕಾಣಿಸುತ್ತೆ. ಎಷ್ಟು ಹೆಮ್ಮೆ, ಎಷ್ಟು ಖುಷಿ ಅಲ್ವಾ? ನಾನು ಚಿತ್ರದುರ್ಗದವನಾಗಿ, ಚಿತ್ರದುರ್ಗದ ಚಳ್ಳಕೆರೆ ತಾಲೂಕಿನಾಗಿ ಈ ಒಂದು ವಿಡಿಯೋ ಮಾಡಬೇಕಾದಾಗ ಬಹುಶಃ ತುಂಬಾ ಖುಷಿ ಆಯಿತು, ತುಂಬಾ ಹೆಮ್ಮೆ ಆಯಿತು. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಪಕ್ಕದ ತಾಲೂಕಲ್ಲಿ ಈ ರೀತಿಯ ಒಂದು ಅದ್ಭುತವಾದ ಸ್ಥಳ ಇದೆ, ಅದ್ಭುತವಾಗಿರ್ತಕ್ಕಂಥ ರೋಮಾಂಚನವಾಗುವಂತಹ ಒಂದು ಪರಿಸರ ಇದೆ ಅಂತ ಬಹುಶಃ ನನಗೆ ಈ ವಿಡಿಯೋ ಮುಖಾಂತರ ನೋಡುವ ಭಾಗ್ಯ ಸಿಕ್ತು. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ನೀವು ಮಾರಿಕಣಿವೆ ಡ್ಯಾಮ್ ವೀಕ್ಷಣೆಗೆ ಹೋದರೆ ಖಂಡಿತ ಸುತ್ತಮುತ್ತಲಿರ್ತಕ್ಕಂಥ ಅದ್ಭುತವಾದ ಸ್ಥಳಗಳನ್ನು ತಪ್ಪದೇ ಭೇಟಿ ಮಾಡಿ. ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ, ತುಂಬಾ ಮನಸ್ಸಿಗೆ ಖುಷಿ ಕೊಡುವಂತಹ ಒಂದು ಅದ್ಭುತ ಸ್ಥಳದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಹಾಗಾಗಿ ನನ್ನ ವಿಡಿಯೋನ ತಪ್ಪದೆ ಕೊನೆವರೆಗೂ ವೀಕ್ಷಣೆ ಮಾಡಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. Happy online media ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಮತ್ತೊಮ್ಮೆ ಸ್ವಾಗತ ಬಯಸ್ತಾ ಇದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯಗಳು ಒಂದು ಚಿಕ್ಕ ಪದಗಳ ಮುಖಾಂತರ ವರ್ಣನೆ ಮಾಡಿ ನಮ್ಮ ತಪ್ಪುಗಳನ್ನು ತಿದ್ದುವ ಕೆಲಸ ನೀವು ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೇಳಿ, ಇಲ್ಲ ಇನ್ನೂ ಏನಾದರೂ ಮಾಹಿತಿ ಬೇಕಂತ ಹೇಳಿದ್ರೆ ಖಂಡಿತ ನಿಮ್ಮ ಕಮೆಂಟ್ಸ್ಗಳ ಮುಖಾಂತರ ಅದನ್ನು ನಾನು ಪ್ರೀತಿಯಿಂದ ಸ್ವೀಕರಿಸ್ತೀನಿ ಸ್ನೇಹಿತರೆ. ಈ ಒಂದು ಡ್ಯಾಮ್ ನಿರ್ಮಾಣದಲ್ಲಿ ಮುಖ್ಯ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥವರು HD rice ಎಂಬುವ ಅದ್ಭುತವಾದ ಇಂಜಿನಿಯರು. ಇದಕ್ಕೆಲ್ಲ ಸಂಪೂರ್ಣವಾದ ಪ್ಲಾನ್ ಕೊಟ್ಟು ಇದನ್ನು ಈ ಒಂದು ಡ್ಯಾಮ್ನ ನಿರ್ಮಾಣದ ಕಾರ್ಯದಲ್ಲಿ ಸಂಪೂರ್ಣವಾದ ಜವಾಬ್ದಾರಿ ಇವರು ನಿಭಾಯಿಸ್ತಾರೆ, HD rice ಎನ್ನುವ ಒಂದು ಅದ್ಭುತವಾದ ಇಂಜಿನಿಯರು. ಸೊ ಇದು ಸುಮಾರು 25,000 ಹೆಕ್ಟೇರ್ ಜಮೀನಿಗೆ ಕೃಷಿಗೆ ನೀರುಣಿಸುವಂತಹ ಒಂದು ವ್ಯವಸ್ಥೆ ಸಹ ಇರುತ್ತೆ. ನಮ್ಮ ಚಳ್ಳಕೆರೆ ಆಗಿರ್ಬೋದು, ಹಿರಿಯೂರು ಆಗಿರ್ಬೋದು, ಈ ಒಂದು 2-3 ತಾಲೂಕುಗಳಿಗೆ ಸಂಪೂರ್ಣವಾದ ನೀರನ್ನು ಈ ಮಾರಿಕಣಿವೆಯಿಂದ ಉಪಯೋಗಿಸುವಂಥ ಒಂದು ವ್ಯವಸ್ಥೆ ಇದೆ. ಈ ಒಂದು ನೀರು ವೇದಾವತಿ ನದಿ ಹರಿಯುವಂಥ ವೇದಾವತಿ ನೀರಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು ವಾಣಿ ವಿಲಾಸ ಜಲಾಶಯ. ಈ ಜಲಾಶಯ ನಿರ್ಮಾಣ ಮಾಡಬೇಕಾದ್ರೆ ತುಂಬ ಅಡಚಣೆಗಳಾಗ್ತವೆ, ತುಂಬ ಸಮಸ್ಯೆಗಳು ಫೇಸ್ ಮಾಡಬೇಕಂತ ಸಂದರ್ಭಗಳು ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಡ್ಯಾಮ್ನ ಕೆಲಸಗಳು ಪ್ರಾರಂಭ ಆಗಿರ್ತವೆ. ಕೆಲಸ ಪ್ರಾರಂಭ ಆದ ಮೇಲೆ ಏನೇ ಆದ್ರೂ ಆ ಡ್ಯಾಮು ನಿಲ್ಲುವಂತಹ ಒಂದು ಸೂಚನೆ ಸಿಗ್ತಾ ಇರೋಲ್ಲ ನಮ್ಮ ಆಗಿನ ಇಂಜಿನಿಯರ್ಗಳಿಗೆ. ಇವತ್ತು ಕೆಲಸಗಳು ಮಾಡಿರ್ತಾರೆ, ನಾಳೆ ಬಂದು ನೋಡೋಷ್ಟೊತ್ತಿಗೆ ಮತ್ತೆ ಡ್ಯಾಮಲ್ಲಿ ನೀರು ನಿಲ್ಲಲ್ಲ, ಡ್ಯಾಮ್ ಕಿತ್ಕೊಂಡು ಹೋಗುತ್ತೆ. ಇದಕ್ಕೆಲ್ಲ ತುಂಬಾ ದೊಡ್ಡ ಮಟ್ಟದ ಕ್ವಶನ್ಸು ನಮ್ಮ ಮೈಸೂರು ಮಹಾರಾಜರಿಗಾಗುತ್ತೆ. ಅವಾಗ ಯೋಚನೆ ಮಾಡ್ತಿರ್ಬೇಕಾದಾಗ ಆ ಒಂದು ಸಂದರ್ಭದಲ್ಲಿ ಈ ಅಣೆಕಟ್ಟು ಕಟ್ಟುವ ಸಂದರ್ಭದಲ್ಲಿ ಸುಮಾರು ಸಮಸ್ಯೆಗಳು ಫೇಸ್ ಮಾಡುವಂತಹ, ಅದನ್ನು ಕಾರ್ಯಗತ ರೂಪದಲ್ಲಿ ತಗೊಂಡು ಬರುವಂಥ ನಿಟ್ಟಿನಲ್ಲಿ ತುಂಬಾ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇರುತ್ತೆ. ಆಗ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರಿಗೆ ತುಂಬ ತಲೆನೋವಾಗಿರುತ್ತೆ. ಹೇಗೆ ಮಾಡಬೇಕು, ಡ್ಯಾಮ್ ಏನೇ ಪ್ರಯತ್ನ ಪಟ್ಟರೂ ನಿಲ್ತಾ ಇಲ್ಲ, ಇದು ಕಾರಣಗಳು ಏನು ಅಂತಂದಾಗ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಮಾರಿಕಾಂಬ ದೇವಸ್ಥಾನ ಇದೆ, ಮಾರಿ ಕಣಿವೆ ಅಂತ ನಾವು ಏನು ಕರಿತೀವಿ, ಅಲ್ಲಿ ಮಾರಿಕಾಂಬ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ರೆ ನನ್ನ ಒಂದು ಬರ್ತಕ್ಕಂಥ ಭಕ್ತಾದಿಗಳಿಗೆ ಪೂಜೆ ಪುನಸ್ಕಾರಗಳು ಮಾಡುವಂತಹ ಒಂದು ಸ್ಥಳವನ್ನು ನೀವು ನಿರ್ಮಾಣ ಮಾಡಿದ್ರೆ, ಈ ನನ್ನ ಒಂದು ಸ್ಥಳವನ್ನು ಅಭಿವೃದ್ಧಿ ಮಾಡಿ ಜೀರ್ಣೋದ್ಧಾರ ಮಾಡಿದ್ರೆ ನೀವು ಅಂದ್ಕೊಂಡಿರ್ತಕ್ಕಂಥ ಈ ಒಂದು ಅಣೆಕಟ್ಟನ್ನು ನಿಲ್ಲಿಸುವ ಜವಾಬ್ದಾರಿ ನಂದಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಸಂದರ್ಭದಲ್ಲಿ ಆ ಮಾರಿಕಾಂಬ ತಾಯಿ ಇವರಿಗೆ ಆಶ್ವಾಸನೆ ಕೊಡುವಂಥ ಒಂದು ಸಮಯ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಮೈಸೂರು ಸಂಸ್ಥಾನದ ರಾಜರುಗಳು ಏನು ಮಾಡ್ತಾರೆ, ಸಂಪೂರ್ಣವಾಗಿ ಆ ಒಂದು ಮಾರಿಕಾಂಬ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ ನಿಟ್ಟಿನಲ್ಲಿ ಕಾರ್ಯ ಪ್ರಾರಂಭ ಆಗುತ್ತೆ. ಆವಾಗ ಆ ಒಂದು ದೇವಿ ಆ ಡ್ಯಾಮ್ಗೆ ಅಡ್ಡಲಾಗಿ, ಅಂದರೆ ಕಾಲುಗಳು ಡ್ಯಾಮ್ಗೆ ಹಿಂಗೆ ಆ ಒಂದು ಕಾಲುಗಳಿಗೆ ಸಪೋರ್ಟ್ ಕೊಟ್ಟು ನಿಮ್ಮ ಕಾರ್ಯ ಸಂಪೂರ್ಣವಾಗಿ ಪ್ರಾರಂಭ ಆಗುತ್ತೆ, ಮಾಡಿ ಯಾವುದೇ ಅಡಚಣೆಗಳಿಲ್ದಂಗೆ ನಾನು ನೋಡ್ಕೊತೀನಿ ಅಂತ ಹೇಳಿ ಆ ಒಂದು ತಾಯಿಯ ಆಶೀರ್ವಾದದಿಂದ ಅದು ಡ್ಯಾಮ್ಗೆ ಕಾಲನ್ನು ಸಪೋರ್ಟಾಗಿ ಕೊಟ್ಕೊಂಡು ಆ ಒಂದು ಕೆಲಸ ಮಾಡುವುದಕ್ಕೆ ಸಂಪೂರ್ಣವಾದ ಅವಕಾಶ ಮಾಡಿಕೊಡುವಂಥ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ದಾಖಲೆ. ಇವತ್ತಿಗೂ ಸಹ ನಾನು ಮಾರಿಕಾಂಬ ದೇವಾಲಯ ಏನಿದೆ ಮಾರಿಕಣಿವೆಯಲ್ಲಿ, ಆ ಒಂದು ದೇವಸ್ಥಾನದಲ್ಲಿ ನಾವು ಬೆನ್ನಿಗೆ ಪೂಜೆ ಮಾಡಿ ಬೆನ್ನನ್ನು ದರ್ಶನ ಮಾಡುವಂತಹ ಬೆನ್ನಿಗೆ ನಾವು ದರ್ಶನ ಮಾಡಿ ಪೂಜೆ ಮಾಡುವಂಥ ಪುನಸ್ಕಾರ ಪದ್ಧತಿ ಈಗಲೂ ಇದೆ. ಕಾರಣ ಏನಪ್ಪ ಅಂತೇಳಿದ್ರೆ, ಡ್ಯಾಮ್ಗೆ ತಾಯಿ ಕಾಲು ಕೊಟ್ಟು ಅಡ್ಡವಾಗಿ ನಿಂತಿರೋದ್ರಿಂದ, ಅಡ್ಡವಾಗಿ ಕುತ್ಕೊಂಡಿರೋದ್ರಿಂದ, ಸೊ ನಮ್ಮ ಒಂದು ದರ್ಶನ, ತಾಯಿಯ ದರ್ಶನ ನಮ್ಮೆಲ್ಲರಿಗೂ ಸಿಗಬೇಕಂತ ಹೇಳಿದ್ರೆ ಬೆನ್ನಿನ ಭಾಗಕ್ಕೆ ನಾವು ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರುವಂತಹ ಒಂದು ಪ್ರತೀತಿ ಈಗ ಜಲಾಶಯ ಅಂದರೆ ಮಾರಿಕಣಿವೆಯಲ್ಲಿರ್ತಕ್ಕಂಥ ಶ್ರೀ ಮಾರಿಕಾಂಬ ದೇವಸ್ಥಾನದಲ್ಲಿದೆ ಸ್ನೇಹಿತರೆ. ಇವತ್ತು ಏನು ಡ್ಯಾಮ್ ನಿಂತಿದೆ, ಈ ಒಂದು ಭದ್ರವಾಗಿದೆ, ಸುಮಾರು 100 ವರ್ಷಗಳ ಮೇಲೆ ಇರ್ತಕ್ಕಂಥ ಒಂದು ಅದ್ಭುತವಾದ ಇತಿಹಾಸ ಇರ್ತಕ್ಕಂಥ ಆ ಒಂದು ಡ್ಯಾಮು ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಡ್ಯಾಮು. ಮತ್ತು ಮೈಸೂರು ಸಂಸ್ಥಾನದಲ್ಲಿ ಒಬ್ಬ ಧೀರ ಮಹಿಳೆ, ದಿಟ್ಟ ಮಹಿಳೆ ತನ್ನ ಗಂಡನನ್ನು ಕಳೆದುಕೊಂಡ ನಂತರ ಈ ಒಂದು ಕಾರ್ಯಕ್ಕೆ ಪ್ರಾರಂಭ ಮಾಡಿ ಆ ಒಂದು ಡ್ಯಾಮನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ದೊಡ್ಡ ಮಟ್ಟದ ಇತಿಹಾಸ. ಇವತ್ತು ಏನು ನಮ್ಮ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಿರಿಯೂರು ಚಳ್ಳಕೆರೆ ಭಾಗಕ್ಕೆ ಈ ಒಂದು ನೀರಿನ ವ್ಯವಸ್ಥೆ ಆಗ್ತಾಯಿದೆ. ಅಲ್ಲಿಂದ ಸೀದಾ ಅದು ಆಂಧ್ರಗೆ ಹೋಗುತ್ತೆ, ಅಲ್ಲಿಂದ ಸಮುದ್ರ ತಲುಪುವಂಥ ಒಂದು ವ್ಯವಸ್ಥೆಯೂ ಇದೆ. ಸೊ ಆ ಒಂದು ಡ್ಯಾಮ್ ಇವತ್ತು ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಆ ತಾಯಿಯ ದೊಡ್ಡ ಮಟ್ಟದ ದೊಡ್ಡ ನಿರ್ಧಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ಡ್ಯಾಮ್ ನಿರ್ಮಾಣ ಮಾಡುವುದಕ್ಕೆ ಬ್ರಿಟಿಷ್ನವರು ತುಂಬ ಅಡಚಣೆಗಳು ಮಾಡ್ತಾಯಿರ್ತಾರೆ, ಪರ್ಮಿಷನ್ಸ್ ಕೊಡಲ್ಲ. ಆಗ ನಮ್ಮ ಬ್ರಿಟಿಷ್ನವ್ರು ಏನಿದ್ದಾರೆ, ಬ್ರಿಟಿಷರ ಕಾಲದಲ್ಲಿ ಆಗಿನ ಮದ್ರಾಸ್ ಪ್ರಾಂತ್ಯ ಅಂತ ಏನಿರುತ್ತೆ, ಆ ಮದ್ರಾಸ್ ಪ್ರಾಂತ್ಯಕ್ಕೆ ಸುಮಾರು ಸರಿ ಪ್ರಯತ್ನಗಳು ಮಾಡಿರ್ತಾರೆ. ನಮ್ಮ ಅಂದಿನ ದಿವಾನರಾಗಿರ್ತಕ್ಕಂಥ ಶ್ರೀ ಶೇಷಾದ್ರಿ ಅಯ್ಯರ್ ಅವರು.
ಅಲ್ಲಿ ಡ್ಯಾಮ್ ನಿರ್ಮಾಣ ಮಾಡಬೇಕು. ಈ ಡ್ಯಾಮ್ ಮಾಡಿದ್ರೆ ಇಲ್ಲಿನ ಜನಗಳಿಗೆ, ಕೃಷಿಕರಿಗೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲೊಂದು ಡ್ಯಾಮ್ ನಿರ್ಮಾಣ ಮಾಡಲೇಬೇಕು ಅಂತ ಪಣ ತೊಟ್ಟು ಮೈಸೂರು ಸಂಸ್ಥಾನಕ್ಕೆ ಒಂದು ಕರೆ ಕೊಡ್ತಾರೆ ಮಹಾರಾಜರಿಗೆ, ಈ ರೀತಿ ಮಾಡಬೇಕಂತ. ಆ ಸಂದರ್ಭದಲ್ಲಿ ಬ್ರಿಟಿಷ್ನವರು ಇದಕ್ಕೆ ಯಾವುದೇ ರೀತಿ ಅನುಮತಿ ಕೊಡಲ್ಲ, ತುಂಬಾ ವಿರೋಧ ಮಾಡ್ತಾರೆ. ಇಲ್ಲ, ಡ್ಯಾಮ್ ಮಾಡೋಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ. ಆದರೂ ಪಿ ಶೇಷಾದ್ರಿ ಅಯ್ಯರ್ ಅವರು ತುಂಬ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಮಾಡಿ ಇಲ್ಲಿ ಡ್ಯಾಮ್ ನಿರ್ಮಾಣ ಮಾಡಲೇಬೇಕು, ಇದು ನಮ್ಮ ನಾಡು, ನಮ್ಮ ಕರ್ನಾಟಕದ ನೀರು ಬೇರೆ ಕಡೆ ಪೋಲಾಗಿ ಹೋಗ್ತಾ ಇದೆ, ಹಾಗಾಗಿ ಈ ನೀರು ಎಲ್ಲೂ ವೇಸ್ಟಾಗಿ ನಾವು ಬಿಡೋಕ್ಕೆ ರೆಡಿ ಇಲ್ಲ, ಅದೇನಾದ್ರೂ ನಾವು ಡ್ಯಾಮ್ ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಖಡಕ್ಕಾಗಿ ಒಂದು ಸಂದೇಶವನ್ನು ಬ್ರಿಟಿಷ್ನವ್ರಿಗೆ ಕೊಡ್ತಾರೆ. ಕೊನೆಗೆ ಬ್ರಿಟಿಷ್ನವರು ಇವರ ಒಂದು ಛಲಕ್ಕೆ, ಇವರ ಒಂದು ಹಠಕ್ಕೆ ಮನಸೋತು ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಅಂದಿನ ಬ್ರಿಟಿಷ್ ಸರ್ಕಾರ ಮದ್ರಾಸ್ ಪ್ರಾಂತ್ಯದಿಂದ ಇವ್ರಿಗೊಂದು ಸಂದೇಶ ಬರುತ್ತೆ, ಓಕೆ ನೀವು ಡ್ಯಾಮ್ ನಿರ್ಮಾಣ ಮಾಡ್ಬೋದು, ಸೊ ನಿಮಗೆ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳಿದ್ಮೇಲೆ ಈ ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಇಷ್ಟೆಲ್ಲನೂ ಒಂದು ರಿಸ್ಕ್ ತೊಗೋಬೇಕಾಗಂಥ ಸಂದರ್ಭ ಬರುತ್ತೆ ಸ್ನೇಹಿತರೆ. ಈ ಡ್ಯಾಮ್ ನಿರ್ಮಾಣ ಕೆಲಸ ನಡೀತಾ ಇರುತ್ತೆ. ಸುಮಾರು 5 ವರ್ಷಗಳವರೆಗೂ ಸತತವಾಗಿ ಡ್ಯಾಮ್ ನಿರ್ಮಾಣ ಆಗ್ತಿರುವಂಥ ಸಂದರ್ಭದಲ್ಲಿ ಹಣಕಾಸಿನ ತೊಂದರೆ ಎದುರಾಗುತ್ತದೆ ಆಗಿನ ಮಹಾರಾಜರಿಗೆ. ಆಗ ಹಣಕಾಸಿನ ತೊಂದರೆ ಆದಾಗ ನಮ್ಮ ನಾಡಿನ ಜನರಿಗೆ, ನಮ್ಮ ನಾಡಿನ ಲಕ್ಷಾಂತರ ಜನರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವರ ಹಿತಾಸಕ್ತಿನೇ ನಮ್ಮ ದೃಷ್ಟಿ, ನಮ್ಮ ಗುರಿ, ಅವರು ಚೆನ್ನಾಗಿರಬೇಕು, ನಮ್ಮ ನಾಡಿನ ಜನಗಳು ಚೆನ್ನಾಗಿ ಬದುಕಬೇಕು, ಇದು ಭವಿಷ್ಯಕ್ಕೋಸ್ಕರನೇ ಮಾಡ್ತಿರೋದು ಅಂತೇಳಿ ಅವರ ಒಂದು ತ್ಯಾಗನೇ ಮಾಡಿ ಈ ಒಂದು ಅಣೆಕಟ್ಟಿಗೆ ದೊಡ್ಡ ಮಟ್ಟದ ಹಣವನ್ನು ತಂದುಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಆ ಒಂದು ತನ್ನ ಒಡವೆಗಳನ್ನು ಅಡವಿಟ್ಟು ಅಲ್ಲಿ ತಂದಿರತಕ್ಕಂಥ ದುಡ್ಡನ್ನು ಈ ಒಂದು ಡ್ಯಾಮ್ ನಿರ್ಮಾಣ ಮಾಡುವುದಕ್ಕೆ ಕೊಟ್ಟಿರ್ತಾರೆ ಆ ದೊಡ್ಡ ಮಹಾತಾಯಿ. ಸುಮಾರು ಈ ಒಂದು ಡ್ಯಾಮ್ ನಿರ್ಮಾಣಕ್ಕೆ ಸುಮಾರು 45 ಲಕ್ಷ ರೂಪಾಯಿ, 100 ವರ್ಷಗಳ ಹಿಂದೆ ಯೋಚನೆ ಮಾಡಿ ಸ್ನೇಹಿತರೆ, 45 ಲಕ್ಷ ರೂಪಾಯಿ ಆಗಿನ ಕಾಲಕ್ಕೆ ಅಂತ ಹೇಳಿದ್ರೆ ಈಗಿನ ಕಾಲಕ್ಕೆ ಎಷ್ಟು ಕೋಟಿ, ಎಷ್ಟು ಕೋಟಿ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಅದು ಕ್ಯಾಲ್ಕುಲೇಟ್ ಮಾಡೋದು ದೊಡ್ಡ ಮಟ್ಟದ ಅಮೌಂಟು, ದೊಡ್ಡ ಮೊತ್ತದ ಮೊತ್ತ ಅದು. ಆಗ ಆ ಒಂದು ನಿರ್ಧಾರ ತಗೊಂಡಿರ್ತಕ್ಕಂಥವ್ರು ಬೇರೆ ಯಾರೂ ಅಲ್ಲ, ನಮ್ಮ ಮೈಸೂರು ಸಂಸ್ಥಾನದ ರಾಜಮಾತೆ ಆಗಿರ್ತಕ್ಕಂಥ ಶ್ರೀ, ಈ ಅಣೆಕಟ್ಟು ನಿರ್ಮಾಣಕ್ಕೆ ರಾಜಮಾತೆ ಆಗಿರ್ತಕ್ಕಂಥ ಶ್ರೀ ಕೆಂಪಮ್ಮ ನಂಜಮ್ಮಣ್ಣಿಯವರ ಕೊಡುಗೆ ಅಪಾರವಾಗಿದೆ ಸ್ನೇಹಿತರೆ. ಸುಮಾರು 5 ವರ್ಷಗಳವರೆಗೂ ಸತತವಾಗಿ ಡ್ಯಾಮ್ನ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿ ನಡೀತಾ ಇರುತ್ತೆ. ಆದರೆ 5 ವರ್ಷಗಳ ನಂತರ ಹಣದ ಕೊರತೆ ಉಂಟಾದಾಗ ತನ್ನಲ್ಲಿರ್ತಕ್ಕಂಥ ಒಡವೆಗಳನ್ನು ಅಡವಿಟ್ಟು, ತನ್ನ ಒಡವೆಗಳು ಅಡವಿಟ್ಟ ನಂತರ ಬಂದಿರತಕ್ಕಂಥ ಹಣದಲ್ಲಿ ಈ ಒಂದು ಡ್ಯಾಮ್ನ ನಿರ್ಮಾಣಕ್ಕೆ ರಾಜಮಾತೆಯವರು ಮುಂದಾಗ್ತಾರೆ. ಆಗಿನ ಕಾಲಕ್ಕೆ ಸುಮಾರು 45 ಲಕ್ಷ ರೂಪಾಯಿ, ತುಂಬ ದೊಡ್ಡ ಮೊತ್ತದ ಹಣ.
ಅವತ್ತಿನ ಕಾಲಕ್ಕೆ 45 ಲಕ್ಷ ರೂಪಾಯಿ, 100 ವರ್ಷಗಳ ಹಿಂದೆ ಸ್ನೇಹಿತರೆ. ಪೈಸಾ ನಾಣಿ ರೂಪಾಯಿ ಇದ್ದಂಥ ಪರಿಸ್ಥಿತಿ, ಓಕೆನಾ? ಪೈಸಾ ನಾಣಿ ರೂಪಾಯಿ ಯೋಚನೆ ಮಾಡಿ, ಪೈಸಾ ನಾಣಿ ರೂಪಾಯಿ 45 ಲಕ್ಷ ಆಗಿನ ಕಾಲಕ್ಕೆ ಅಂದರೆ ಇವತ್ತು ಎಷ್ಟು ಸಾವಿರ ಕೋಟಿಗೆ ಹೋಗುತ್ತೆ, ಎಷ್ಟು ಸಾವಿರ ಕೋಟಿಯ ಬೆಲೆ. ನಿಜವಾಗ್ಲೂ ದೊಡ್ಡ ಮಟ್ಟದ ಕೊಡುಗೆ. ಸೊ ಇವತ್ತು ಆ ಒಂದು ಡ್ಯಾಮಲ್ಲಿ ಸುಮಾರು 30 TMCಯಷ್ಟು ನೀರು ಶೇಖರಣೆ ಆಗುತ್ತೆ ಸ್ನೇಹಿತರೆ. ಸೊ ವೇದಾವತಿ ನದಿಗೆ ಅಡ್ಡಲಾಗಿ ಭದ್ರಾ ಮೇಲ್ದಂಡೆ ಯೋಜನೆ ಅಂತ ಏನು ಕರಿತೀವಿ, ಅಲ್ಲಿ ಅಡ್ಡಲಾಗಿ ಡ್ಯಾಮ್ ನಿರ್ಮಾಣ ಆಗಿ ಅಲ್ಲಿ ನೀರು ನಮ್ಮ ಹಿರಿಯೂರು ಭಾಗ ಹಾಗೆ ನಮ್ಮ ಚಳ್ಳಕೆರೆ ಭಾಗ, ಅಲ್ಲಿಂದ ಪರಶುರಾಂಪುರದ ಮೂಲ, ಪರಶುರಾಂಪುರದಿಂದ ಅಲ್ಲಿಂದ ಆಂಧ್ರವನ್ನು ತಲುಪುವಂಥ ಒಂದು ವ್ಯವಸ್ಥೆ ಈ ಒಂದು ನೀರಿಗಿದೆ. ಆಂಧ್ರ ತಲುಪಿ ಆಂಧ್ರದಿಂದ ಮತ್ತಲ್ಲಿ ಸಮುದ್ರವನ್ನು ಸೇರುವಂಥ ಒಂದು ಪ್ರತೀತಿ ಇದೆ ಸ್ನೇಹಿತರೆ. ನಿಜವಾಗ್ಲೂ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ಮೈಸೂರು ಸಂಸ್ಥಾನದ ರಾಜರುಗಳು ಇವತ್ತು ಯಾವ ಮಟ್ಟದ ಕೊಡುಗೆ ನಮ್ಮ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಕೊಟ್ಟೋಗಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಹೆಮ್ಮೆ ಆಗುತ್ತೆ ಅಲ್ವಾ? ಸೊ ಆಗ ಮಹಾರಾಜರಾಗಿರ್ತಕ್ಕಂಥ ಜಯಚಾಮರಾಜೇಂದ್ರ ಒಡೆಯರು ಅವರು ಈ ಒಂದು ಡ್ಯಾಮ್ ನಿರ್ಮಾಣದ ಹಂತದಲ್ಲಿ ಈ ಒಂದು ಕಾರ್ಯ ಪ್ರಾರಂಭ ಆಗಿರುತ್ತೆ, ಕೆಲಸಗಳು ನಡೀತಾ ಇರುತ್ತೆ. ಆವಾಗ ಜಯಚಾಮರಾಜ ಒಡೆಯರು ನಿಧನರಾಗ್ತಾರೆ. ಆಗ ಸಂಪೂರ್ಣವಾದ ಜವಾಬ್ದಾರಿ ರಾಜಮಾತೆಯವರ ಒಂದು ನಿಭಾಯಿಸುವಂಥ ಪರಿಸ್ಥಿತಿ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಆವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರು ನೆಕ್ಸ್ಟ್ ಅವರ ಮಗ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಕೇವಲ 10 ವರ್ಷ ಮಾತ್ರನೇ ಆಗಿರುತ್ತೆ. 10 ವರ್ಷ ಆಗಿದ್ದಾಗ ಆ ಒಂದು ಕಾಲದಲ್ಲಿ ಬ್ರಿಟಿಷ್ನವರು ಯಾರಿಗೂ ರಾಜಕೀಯ ರಾಜ್ಯಭಾರ ಮಾಡುವಂತಹ ಅಧಿಕಾರ ಯಾವ ರಾಜಮನೆತನಕ್ಕೂ ಅಧಿಕಾರ ಕೊಟ್ಟಿರಲ್ಲ. ಸೊ ಅವ್ರದ್ದೇ ಆದ ಒಂದು ಕಾನೂನು ಇರುತ್ತೆ. ಆ ಕಾನೂನಿನ ಅಡಿಯಲ್ಲೇ ನಮ್ಮ ರಾಜರುಗಳು ಅಧಿಕಾರ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಬ್ರಿಟಿಷ್ನವರು 10 ವರ್ಷದಿಂದ ಕೊಡೋಕ್ಕಾಗಲ್ಲ, ಅಧಿಕಾರ ಕೊಡೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಅಧಿಕಾರವನ್ನು ರಾಜಮಾತೆಯವರು ನಿಭಾಯಿಸ್ತಾರೆ ಸ್ನೇಹಿತರೆ. ಆಗ ರಾಜಮಾತೆಯವರು ವಾಣಿ ವಿಲಾಸ ಸನ್ನಿಧಿ ಎಂಬ ಹೆಸರಿನಲ್ಲಿ ಈ ಕಾರ್ಯವನ್ನು ಪ್ರಾರಂಭ ಮಾಡ್ತಾರೆ. ಯಾಕಂದರೆ ಮಗ ಚಿಕ್ಕೋನು, ಈ ಕಡೆ ಗಂಡ ಬೇರೆ ತೀರ್ಕೊಂಡು ಹೋಗಿರ್ತಾರೆ. ರಾಜಮಾತೆಗೆ ಈ ಒಂದು ಅಣೆಕಟ್ಟು ನಿಲ್ಲಿಸುವ ಒಂದು ಯೋಚನೆಯೇ ಬರೋದಿಲ್ಲ. ಏನೇ ಆಗಲಿ ನಮ್ಮ ಯಜಮಾನರಿಲ್ವಾ, ನಾಡಿಗೋಸ್ಕರ ನಮ್ಮ ಕೊಡುಗೆ ಬೇಕೇ ಬೇಕು, ಇದು ಏನೇ ಕಷ್ಟ ಬಂದರೂ ನಿಭಾಯಿಸೋಣ ಅಂತೇಳಿ ಆ ಒಂದು ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ವಾಣಿ ವಿಲಾಸ ಸನ್ನಿಧಿ ಎಂಬ ಹೆಸರಿನಲ್ಲಿ ಈ ಡ್ಯಾಮ್ನ ಕಾರ್ಯ ಪ್ರಾರಂಭ ಆಗುತ್ತೆ. ಈ ಒಂದು ಡ್ಯಾಮ್ನ ಕಾರ್ಯ ಪ್ರಾರಂಭ ಆಗಿ ಮುಗಿಯುವಂಥ ಬರೋಷ್ಟರೊಳಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ತುಂಬಾ ನನಗೆ ಹೆಮ್ಮೆ ಆಗುತ್ತೆ. ಅವ್ರ ಹೆಸರು ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಖುಷಿ, ತುಂಬಾ ನನ್ನ ಅಚ್ಚುಮೆಚ್ಚಿನ ವ್ಯಕ್ತಿ ಅಂತಲೇ ನಾನು ಹೇಳ್ಬೋದು. ತುಂಬಾ ಇಷ್ಟಪಡುವಂಥ ವ್ಯಕ್ತಿ. ನಾವು ಯಾರ್ಯಾರೋ ಹೀರೋಯಿನ್ಗಳಿಗೆ ಹೀರೋಗಳಿಗೆಲ್ಲ ಇಷ್ಟಪಡ್ತೀವಿ, ಅವ್ರು ನಿಜವಾದ ಹೀರೋಗಳಲ್ಲ. ಆ್ಯಕ್ಚುಲಿ ಇವರು ನಮ್ಮ ನಿಜವಾದ ಹೀರೋಗಳು.
ನಮ್ಮ ಕರ್ನಾಟಕದ ಭವಿಷ್ಯ ರೂಪಿಸ್ತಕ್ಕಂಥವ್ರು, ಕರ್ನಾಟಕದ ಜನತೆ ಬಗ್ಗೆ ಆಲೋಚನೆ ಇಟ್ಕೊಂಡಿರ್ತಕ್ಕಂಥವ್ರು, ಕರ್ನಾಟಕದ ಜನರಿಗೋಸ್ಕರ ಸೇವೆ ಮಾಡಿರ್ತಾರಲ್ಲ, ಇವರು ಆ್ಯಕ್ಚುಲಿ ನಮ್ಮ ಹೀರೋಗಳು. ಹಾಗಾಗಿ ನನ್ನ ಅಚ್ಚುಮೆಚ್ಚಿನ ಹೀರೋ ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ನನಗೆ ಹೇಳೋಕೆ ನನಗೆ ಹೆಮ್ಮೆ ಆಗ್ತಾಯಿದೆ. ಯಾಕಂದರೆ ಅವ್ರ ಹೆಸರಲ್ಲಿ ಒಂದು ಪ್ರಶಸ್ತಿನೂ ತೊಗೊಂಡಿದ್ದೀನಿ. ಪ್ರಶಸ್ತಿ ತೊಗೊಂಡಿರೋದು ಅದು ಬೇರೆ ವಿಚಾರ. ಅದು ನಮ್ಮ ಕೆಲಸಗಳಿಗೆ, ನಮ್ಮ ಮಾಡಿರ್ತಕ್ಕಂಥ ಒಂದು ಚಿಕ್ಕ ಸಾಧನೆಗೆ, ಚಿಕ್ಕ ಚಿಕ್ಕ ಕೆಲಸಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಪ್ರಶಸ್ತಿ. ಆದರೆ ಅವ್ರ ಬಗ್ಗೆ ಹೇಳೋಕ್ಕೂ ಸಹ ನಮಗೆ ಮೈ ಜುಮ್ ಅನ್ನುತ್ತೆ. ಅವ್ರಿಗೆ ಹೇಳೋ ಒಂದು ಅವರ ಒಂದು ಹೆಸರು ತೊಗೊಂಡ ತಕ್ಷಣ ನಮಗೆ ಅವ್ರ ಬಗ್ಗೆ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಅದ್ಭುತವಾದ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ನೇಹಿತರೆ. ಸೊ ಈಗ ನಮ್ಮ ಏನು ವಾಣಿ ವಿಲಾಸ ಜಲಾಶಯ ಮಾರಿಕಣಿವೆ ಡ್ಯಾಮ್ ಬಗ್ಗೆ ಸಂಪೂರ್ಣವಾದ ಇತಿಹಾಸದ ಒಂದು ವಿಚಾರಗಳನ್ನು ನಿಮ್ಗೆ ಹೇಳಿದ್ದೀನಿ ಸ್ನೇಹಿತರೆ. ನನ್ನ ಒಂದು Happy Online Media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ಜಲಾಶಯಕ್ಕೆ ಸಂಬಂಧಪಟ್ಟಿದ್ದ ವೀಡಿಯೋನ ಇನ್ನೂ ಎರಡು ವೀಡಿಯೋಗಳಿದ್ದಾವೆ, ಯಾವುದನ್ನು ತಪ್ಪದೆ ಮಿಸ್ ಮಾಡದೆ. ಆಲ್ರೆಡಿ ನಿಮಗೆಲ್ಲ ನೋಡಿದ್ದೀರಾ, ಕೇಳಿದ್ದೀರಾ, ತಿಳ್ಕೊಂಡಿದ್ದೀರಾ. ಆದರೂ ನನ್ನ ಒಂದು ಪ್ರಯತ್ನ ಮಾಡಿದ್ದೀನಿ. ಹಾಗಾಗಿ ತಪ್ಪದೇ ನನ್ನ ಒಂದು Happy Online Media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಈಗ ನಮ್ಮ ಒಂದು ಡ್ಯಾಮ್ನ ಸಂಪೂರ್ಣವಾದ ಚಿತ್ರಣ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. Thank you. ತಮ್ಮ ತಮ್ಮ ಅತ್ಯ ಅಮೂಲ್ಯವಾದ ಸಮಯವನ್ನು ಕೊಟ್ಟಿರ್ತಕ್ಕಂಥ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ Happy online media ದ ಪರವಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಿದ್ದೀನಿ. ಕೊನೆಯದಾಗಿ ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥವಲ್ಲ, ಪ್ರತಿಯೊಬ್ಬ ಪ್ರಪಂಚದಲ್ಲಿ ಯಾರೇ ಇರಲಿ, ಅವರು ತಿಂಗಳಿಗೆ ಒಂದು ಸಸಿ ನೆಡುವುದರ ಮುಖಾಂತರ ನಮ್ಮ ಪ್ರಕೃತಿಗೆ ನಾವು ಕೊಡುವಂತಹ ಒಂದು ಕೊಡುಗೆ, ಪ್ರಕೃತಿಗೆ ನಾವು ಕೊಟ್ಟಂಥ ಒಂದು ಸೇವೆ. ಹಾಗಾಗಿ ನಾವು ಪ್ರಕೃತಿ ಜೊತೆ ಬದುಕ್ತಾ ಇದ್ದೀವಿ. ಪ್ರಕೃತಿ ನಮಗೋಸ್ಕರ ಸುಮಾರು ಕೊಟ್ಟಿದೆ, ಅದ್ಭುತವಾಗಿ ಕೊಟ್ಟಿದೆ. ಅದನ್ನು ಬಳಕೆ ಮಾಡ್ಕೊಳ್ಳೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಆದ್ರೂ ಅದರ ಮುಖಾಂತರ ನಾವು ಬದುಕುವ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಪ್ರಕೃತಿ ಇಲ್ಲ ಅಂತಂದ್ರೆ ನಾವಿಲ್ಲ. ಗಾಳಿ ಬೆಳಕೆ ಪ್ರಕೃತಿ, ಪರಿಸರನೇ ಪ್ರಕೃತಿ. ಪರಿಸರ ಇದ್ದರೆ ನಾವು, ಗಿಡ ಮರಗಳಿದ್ದರೆ ನಾವು. ಹಾಗಾಗಿ ತಮ್ಮಲ್ಲಿ ಕೇಳಿಕೊಳ್ಳೋದು ಒಂದೇನೇ, ತಿಂಗಳಿಗೆ ಪ್ರತಿಯೊಬ್ಬರು ಒಂದು ಸಸಿ ನಿಮಗೆ ಇಷ್ಟವಾಗಿರೋ ಜಾಗದಲ್ಲಿ ಎಲ್ಲಿ ಬೇಕಾದರೂ ಪಾರ್ಕ್ ಆಗಿರ್ಬೋದು, ಮತ್ತು ಯಾವುದೋ ಗ್ರಂಥಾಲಯ ಆಗಿರ್ಬೋದು, ಯಾವುದೋ ತೋಟದಲ್ಲಾಗಿರ್ಬೋದು, ಯಾವುದೋ ರೈತರು ಕೊಟ್ಟರು ಖುಷಿನೇ. ನಾವು ಪ್ರೀತಿಯಿಂದ ಸಾಕ್ತಾರೆ, ಪ್ರೀತಿಯಿಂದ ನೋಡ್ಕೊತಾರೆ. ಇಲ್ಲ ನಿಮಗೆಲ್ಲನ್ನ ನಿಮ್ಮ ಅಕ್ಕಪಕ್ಕದ ಗೌರ್ಮೆಂಟ್ ಶಾಲೆಗಳಿದ್ದರೆ ಖಂಡಿತ ಅಲ್ಲಿ ಒಂದು ತಿಂಗಳಿಗೆ ಒಂದು ಸಸಿ ನೆಡಿ. ಅಲ್ಲಿರ್ತಕ್ಕಂಥವ್ರು, ಆ ಮ್ಯಾನೇಜ್ಮೆಂಟ್ ಇರೋರು, ಅಲ್ಲಿ ಕೆಲಸ ಮಾಡುವಂಥವ್ರು ಆ ಸಸಿಗೆ ನೀರು ಮತ್ತು ಗೊಬ್ಬರ ಹಾಕಿ ನೋಡುವಂಥ ಕೆಲಸ ಮಾಡ್ತಾರೆ. ಒಂದು ಕೊಡೋ ಕೆಲಸ, ಕೊಡೋ ಕರ್ತವ್ಯ ನಮ್ಮೆಲ್ಲರದ್ದಾಗಿರಲಿ. ಹಾಗಾಗಿ ಪ್ರತಿಯೊಬ್ಬರು ತಿಂಗಳಿಗೆ ಒಂದು ಸಸಿ ಕೊಡುವುದರ ಮುಖಾಂತರ ನಮ್ಮ ನಾಡಿಗೆ ಒಂದು ಅದ್ಭುತವಾದ ಕೊಡುಗೆನ ಕೊಡುವಂಥ ವ್ಯವಸ್ಥೆ ನಮ್ಮ ನಿಮ್ಮೆಲ್ಲರಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನನ್ನ ಒಂದು ಕಳಕಳಿಯ ಮನವಿ, ತಪ್ಪದೇ ಪ್ರತಿಯೊಬ್ಬರು ಒಂದು ಸಸಿ ಕೊಡಿ. ಬಹುಶಃ ನಮಗೆಲ್ಲರಿಗೂ ಹೇಳ್ತಿದ್ದೆ, ನೀವು ಕೊಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ರೆ ಖಂಡಿತ ನಾನು ಕೊಡ್ತಾಯಿದ್ದೀನಿ, ಕೊಟ್ಕೊಂಡು ಬರ್ತಾಯಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ನಾನು ಕೊಡ್ತಕ್ಕಂಥ ಸಸಿ ಎಲ್ಲೆಲ್ಲಿ ಕೊಟ್ಟಿರ್ತೀನಿ, ಯಾವ ಥರದಲ್ಲಿ ಕೊಟ್ಟಿರ್ತೀನಿ ಅನ್ನೋದು ಖಂಡಿತ ಅದರದ್ದು ಒಂದು ವಿಡಿಯೋ ಮಾಡಿ ನಾನು ಹಾಕಿ ಹಾಕ್ತೀನಿ. ಅದನ್ನು ಮುಂದಿನ ದಿನಗಳಲ್ಲೂ ನಿಮಗೊಂದು ನೋಡುವಂಥ ಅವಕಾಶ ನನ್ನ ಒಂದು ಚಾನಲ್ ಮುಖಾಂತರ ತೋರಿಸ್ತೀನಿ ಸ್ನೇಹಿತರೆ. ಹಾಗಾಗಿ ತಿಂಗಳಿಗೆ ಪ್ರತಿಯೊಂದು ಸಸಿ ನೆಡೋದ್ರ ಮುಖಾಂತರ ನಮ್ಮ ನಾಡಿಗೆ, ನಮ್ಮ ಪ್ರಕೃತಿಗೆ ನಾವು ಕೊಟ್ಟಂಥ ಒಂದು ಚಿಕ್ಕ ಕೊಡುಗೆ, ಚಿಕ್ಕ ಸೇವೆ. Thank you.